Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 156ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮಹೇಶ್, ನೈಟ್ ಪಾರ್ಟಿ ಅರೇಂಜ್ಮೆಂಟ್ಸ್ ಎಲ್ಲ ಸಿದ್ಧಾರ್ಥ್ ನೋಡಿಕೊಳ್ಳುತ್ತಿದ್ದಾನೆ ಪ್ರಕೃತಿ ಹೋಟೆಲ್ನಲ್ಲಿ. ನೀನು ಪೆಂಡಿಂಗ್ ವರ್ಕ್ಸ್ ಕಂಪ್ಲೀಟ್ ಮಾಡಿಕೊಂಡು ಹ್ಯಾಪಿಯಾಗಿ ಪಾರ್ಟಿಯನ್ನು ಎಂಜಾಯ್ ಮಾಡು ಎಂದು ಹೇಳಿದರು ಕೃಷ್ಣಪ್ರಸಾದ್ರವರು. ಮಹೇಶ್ ಆಶ್ಚರ್ಯಪಡುತ್ತಾ, ಸಿದ್ದುಗೆ ಯಾಕೆ ಶ್ರಮ ಡ್ಯಾಡ್, ನಾನು ನೋಡಿಕೊಳ್ಳುತ್ತಿದ್ದೆ ಅಲ್ವಾ ಎಂದನು. ಶ್ರಮ ಅಲ್ಲ ಮಹಿ, ಜವಾಬ್ದಾರಿ. ಒಬ್ಬ ತಂದೆಯಾಗಿ ನಾನು ತೆಗೆದುಕೊಳ್ಳಬೇಕಾದ ನಿನ್ನ ಜವಾಬ್ದಾರಿಯನ್ನು ನನ್ನ ಮಗನಾಗಿ ಸಿದ್ಧಾರ್ಥ್ ತೆಗೆದುಕೊಳ್ಳುತ್ತಿದ್ದಾನೆ. ನೀನು ಇನ್ನೇನು ಯೋಚನೆ ಮಾಡದೆ ಜಸ್ಟ್ ಎಂಜಾಯ್ it ಎಂದರು ನಗುತ್ತಾ. ಸರಿ ಡ್ಯಾಡ್ ಎಂದು ಫೋನಿಟ್ಟ ಮಹೇಶ್ ತುಟಿಗಳ ಮೇಲೆ ಸಂತೃಪ್ತಿಕರವಾದ ನಗುವನ್ನು ನೋಡಿ, ಏನಾಯ್ತು ರೀ ಎಂದು ಕೇಳಿದಳು ರಮ್ಯಾ. ನಮ್ಮ ಮ್ಯಾರೇಜ್ ಪಾರ್ಟಿ ಸಿದ್ಧಾರ್ಥ್ ಸೆಲೆಬ್ರೇಟ್ ಮಾಡುತ್ತಿದ್ದಾನೆ ಎಂದು ಹೇಳಿದನು ಸಂತೋಷದಿಂದ. ರಮ್ಯಾ ಹ್ಯಾಪಿಯಾಗಿ ಸ್ಮೈಲ್ ಕೊಟ್ಟಳು. ಸಿದ್ಧಾರ್ಥ್ರವರು ನಿಜವಾಗ್ಲೂ ಗ್ರೇಟ್ ರೀ. ಸ್ವಂತ ಅಪ್ಪ ಅಮ್ಮನಿಗೆ ಹುಟ್ಟಿರುವವರೇ ಸಣ್ಣ ಸಣ್ಣ ವಿಷಯಗಳಿಗೆ ಜಗಳಗಳು ಮಾಡಿಕೊಂಡು ಬಂಧವನ್ನು ದೂರ ಮಾಡಿಕೊಳ್ಳುತ್ತಿರುವ ಕಾಲ ಇದು. ಅಂಥದ್ರಲ್ಲಿ ಬೇರೆ ತಾಯಿಗೆ ಹುಟ್ಟಿದರೂ ಸರಿ, ನಿಸ್ವಾರ್ಥವಾಗಿ ಯೋಚನೆ ಮಾಡಿ ಭೇದ ಭಾವವಿಲ್ಲದೆ ತುಂಬ ಅಭಿಮಾನದಿಂದ ಟ್ರೀಟ್ ಮಾಡುತ್ತಿದ್ದಾರೆ ನಿಮ್ಮನ್ನು, ನಮ್ಮ ಫ್ಯಾಮಿಲಿಯನ್ನು. ತುಂಬ ಹ್ಯಾಪಿಯಾಗಿ ಇದೆ ರೀ ಎಂದಳು. ಹೌದು ರಮ್ಯಾ. ಮಹೇಶ್ ಸಂತೋಷವಾಗಿ ನಕ್ಕು ಸಿಸ್ಟಮ್ ಆನ್ ಮಾಡಿ ರಮ್ಯಾ ಮಾಡಬೇಕಾದ ಕೆಲಸ ಆಕೆಗೆ ಕೊಟ್ಟು ತನ್ನ ಕೆಲಸದಲ್ಲಿ ಮಗ್ನನಾದನು. ಸಾಕ್ಷಿ, ರಾತ್ರಿಗೆ ಬರುವುದು ಸ್ವಲ್ಪ ಲೇಟ್ ಆಗುತ್ತದೆ. ಮಹೇಶ್ಗೆ ಮದುವೆಯಾಗಿದೆ, ಇವತ್ತು ಪಾರ್ಟಿ ಇದೆ, ಆಫೀಸ್ನಿಂದ ಡೈರೆಕ್ಟಾಗಿ ಹೋಗ್ತಾ ಇದ್ದೀನಿ ಎಂದು ಹೇಳಿದನು ಸಿದ್ಧಾರ್ಥ್ ಶರ್ಟ್ ಹಾಕಿಕೊಳ್ಳುತ್ತಾ. ಸರಿ ಸಿದ್ದು, ಪಾರ್ಟಿಗೆ ಡ್ರೆಸ್ ತೆಗೆದುಕೊಂಡ್ರಾ? ಬ್ಯಾಗ್ನಲ್ಲಿ ಇಟ್ಟಿದ್ದೀನಿ, ಆಫೀಸಿನಲ್ಲಿ ಫ್ರೆಶ್ ಆಗಿ ಹೋಗ್ತೀನಿ. ಸಿದ್ಧಾರ್ಥ್ ಸಾಕ್ಷಿ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು, ಟೈಮ್ಗೆ ತಿಂದು ರೆಸ್ಟ್ ತೆಗೆದುಕೋ, ತುಂಬ ಲೇಟ್ ಮಾಡುವುದಿಲ್ಲ ಎಂದನು. ನನ್ನ ಬಗ್ಗೆ ಯಾವುದೇ ರೀತಿಯ ಟೆನ್ಷನ್ ಬೇಡ, ನೀವು ಹ್ಯಾಪಿಯಾಗಿ ಹೋಗಿ ಬನ್ನಿ ಎಂದಳು ಸಣ್ಣಗೆ ನಗುತ್ತಾ. ಬಾಯ್ ಎಂದು ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಬ್ಯಾಗ್ ತೆಗೆದುಕೊಂಡು ಆಫೀಸಿಗೆ ಸ್ಟಾರ್ಟ್ ಆದನು ಸಿದ್ಧಾರ್ಥ್. ಹಲೋ ಮ್ಯಾನೇಜರ್ ಅವರೇ, ಡೆಕೋರೇಷನ್ ಅಂಡ್ ಅರೇಂಜ್ಮೆಂಟ್ಸ್ ಟಾಪ್ ಕ್ಲಾಸ್ನಲ್ಲಿ ಇರಬೇಕು. ಕ್ಯಾಟರಿಂಗ್, ಹಾಸ್ಪಿಟಾಲಿಟಿ, ಮ್ಯೂಸಿಕ್ ಸಿಸ್ಟಮ್ ಎಲ್ಲೂ ಯಾವ ಕೊರತೆಯೂ ಬರದಂತೆ ಕೇರ್ಫುಲ್ಲಾಗಿ ಏರ್ಪಾಟುಗಳು ಮಾಡಿ. ಆ್ಯಂಡ್ ಸ್ಟೇಜ್ ಡೆಕೋರೇಷನ್ ಮಾಡೆಲ್ ನಿಮಗೆ ಸೆಂಡ್ ಮಾಡ್ತೀನಿ, ಆ ರೀತಿಯಲ್ಲಿ ಸೆಟ್ ಮಾಡಿ. ನಾನು ಸಾಯಂಕಾಲ 6 ಗಂಟೆಗೆ ಬರ್ತೀನಿ, ಅಷ್ಟೊತ್ತಿಗೆ ಎಲ್ಲ ರೆಡಿ ಇರಬೇಕು. ಕ್ಯಾಬಿನ್ನೊಳಕ್ಕೆ ಬಂದ ಸುದೀಪ್ ಆ ಮಾತುಗಳು ಕೇಳಿ ಕಣ್ಣುಪ್ಪುಗಳು ಗಂಟಿಕ್ಕಿ ಹಾಗೇ ನೋಡುತ್ತಿದ್ದಾನೆ. ಶ್ಯೂರ್ ಸರ್, ಅರೇಂಜ್ಮೆಂಟ್ಸ್ ನೋಡಿ ನೀವು ವಾವ್ ಅಂತ ಹೇಳ್ತೀರಾ. Bye sir, bye. Siddharth phone ಇಟ್ಟು ಈ ಕಡೆಗೆ ತಿರುಗುವಷ್ಟರಲ್ಲಿ ತನ್ನನ್ನೇ ನೋಡುತ್ತಾ ಕಾಣಿಸಿದನು ಸುದೀಪ್. ಏನು, ಯಾವುದೋ ಅರೇಂಜ್ಮೆಂಟ್ಸ್ ಅಂತಿದ್ದೀಯಾ? ಯಾವುದಾದ್ರೂ ಪಾರ್ಟಿ ಕೊಡ್ತಾ ಇದ್ದೀಯಾ ಎಂದು ಕೇಳಿದನು ಎಕ್ಸೈಟಿಂಗ್ ಆಗಿ. ಇಲ್ಲ ಕಣ, ಫ್ರೆಂಡ್ ಪಾರ್ಟಿಗೆ ಅರೇಂಜ್ಮೆಂಟ್ಸ್ ಗೈಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ ಪಾರ್ಟಿನಾ? ಯಾರೋ ಆ ಫ್ರೆಂಡು?
ಮಹೇಶ್, ಆತನಿಗೆ ಮದುವೆಯಾಗಿದೆ, ಇವತ್ತು ನೈಟ್ ಪಾರ್ಟಿ ಇದೆ ಎಂದು ಹೇಳಿದನು ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ. ಸುದೀಪ್ ಸಿದ್ಧಾರ್ಥ್ ಎದುರಿಗೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು, ಮಹೇಶ್ಗೆ ಮದುವೆಯಾಗಿದೆಯಾ? ಯಾರಿಗೂ ಹೇಳದೆ ಮಾಡಿಕೊಂಡಿದ್ದಾನೆ? ಸೊ ನೈಟ್ ಪಾರ್ಟಿಗೆ ಹೋಗ್ತಾ ಇದ್ದೀಯಾ ಅನ್ನೋ ಮಾತು. ಹೌದು, ನಾವಿಬ್ಬರೂ ಹೋಗ್ತಾ ಇದ್ದೀವಿ. ಆತಾನೇ ನಿನಗೆ ಕಾಲ್ ಮಾಡ್ತೀನಿ ಅಂದರೆ ನಾನು ಹೇಳ್ತೀನಿ ಬಿಡು ಅಂತ ಹೇಳಿದೆ. ವಿಜಯ್, ಕಿರಣ್, ದಿವ್ಯಾರವರು ಸಹ ಬರ್ತಾ ಇದ್ದಾರೆ ಎಂದನು ಸಿದ್ಧಾರ್ಥ್ ಸಿಸ್ಟಮ್ನಲ್ಲಿ ನೋಡುತ್ತಾ. ಲೋ, ನನಗೆ ಇವತ್ತಿಗೂ ಅರ್ಥವಾಗದ ವಿಷಯ ಏನೆಂದರೆ ಮಹೇಶ್ ನಿನಗೆ ಇಷ್ಟು ಬೇಗ ಹೇಗೆ ಕ್ಲೋಸ್ ಆದನು? ಅಂಡ್ ನೀನು ಆತನನ್ನು ಯಾಕೆ ಅಷ್ಟೊಂದು ಸ್ಪೆಷಲ್ ಆಗಿ ಟ್ರೀಟ್ ಮಾಡುತ್ತಿದ್ದೀಯಾ ಅಂತ ಸಿದ್ಧಾರ್ಥನನ್ನು ದಿಟ್ಟಿಸಿ ನೋಡುತ್ತಾ ಕೇಳಿದನು ಸುದೀಪ್. Is good person ಕಣ, ನನ್ನ ವ್ಯಕ್ತಿತ್ವಕ್ಕೆ ಆಲೋಚನೆಗಳಿಗೆ ತುಂಬ ಹತ್ತಿರವಾಗಿ ಇರ್ತಾನೆ, ಅದಕ್ಕೆ ಬೇಗ ಕನೆಕ್ಟ್ ಆದೆ. ಹೌದು, ಅದು ಮಾತ್ರ ನಿಜಾನೇ ಬಿಡು, ನಿನಗೆ ತುಂಬ ಸಿಮಿಲರ್ ಆಗಿ ಇರ್ತಾನೆ ಆತ. ಆದರೂ ನೀವಿಬ್ಬರು ತುಂಬ ಕ್ಲೋಸ್ ಅಲ್ವಾ? ಮದುವೆಗೆ ಯಾಕೆ ಹೇಳಲಿಲ್ಲ ಮತ್ತೆ? ಯಾಕೆ ಹೇಳಲಿಲ್ಲ? ಹೇಳ್ದ, ಹೋಗಿದ್ದೆ ಸಹ. ಹೌದಾ? ನನಗೆ ಒಂದು ಮಾತಾದರೂ ಹೇಳಲಿಲ್ಲ ಮತ್ತೆ? ಮೊದಲಾದರೆ ಯಾವ ಸಣ್ಣ ವಿಷಯವಾದರೂ ನನಗೆ ಹೇಳ್ತಾ ಇದ್ದೆ. ಲಾಸ್ಟ್ ವೀಕ್ ಯಾವುದೋ ಇಂಪಾರ್ಟೆಂಟ್ ವರ್ಕ್ ಅಂತ ಮುಂಬೈಗೆ ಹೋಗಿದ್ದೆ, ಯಾಕೆ ಅಂದರೆ ಮತ್ತೆ ಹೇಳ್ತೀನಿ ಅಂತ ಹೇಳಿದೆ. ಏನು ಕೆಲಸ ಕಣೋ ನಿನಗೆ ಅಲ್ಲಿ? ಸಾಕ್ಷಿಗೆ ಅನ್ಯಾಯ ಮಾಡ್ತಿಲ್ಲ ಅಲ್ವಾ? ಮೊದಲೇ ಗಂಡಸರು ಜಾಸ್ತಿ ದಾರಿ ತಪ್ಪುವುದು ಹೆಂಡತಿ ಪ್ರೆಗ್ನೆಂಟ್ ಆಗಿ ಇರುವಾಗಲೇ ಅಂತೆ ಎಂದನು ಸುದೀಪ್ ಅನುಮಾನದಿಂದ ನೋಡುತ್ತಾ. ಲೋ, ಏನ್ ಮಾತುಗಳು ಕಣಾವು ಎಂದು ಸುದೀಪ್ ತಲೆ ಮೇಲೆ ಒಂದು ಕೊಟ್ಟನು ಸಿದ್ಧಾರ್ಥ್. ಸುದೀಪ್ ನಗುತ್ತಾ ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ, ಜಸ್ಟ್ ಕಿಡ್ಡಿಂಗ್ ಕಣ, ನೀನು ಆ ರೀತಿ ಮಾಡುವುದಿಲ್ಲ ಅಂತ ನನಗೆ ಗೊತ್ತು. ಯಾಕೆ ಹೋಗಿದ್ದೆ ಮುಂಬೈಗೆ? ಅಂಕಲ್ ಬಗ್ಗೆ ಸಹ ಏನೋ ಬಚ್ಚಿಡುತ್ತಿದ್ದೀಯಾ ನೀನು. ಅಂಕಲ್ ಪುಣೆಯಲ್ಲಿ ಇದ್ದಿದ್ದಿದ್ರೆ ವಿಜಯ್ಗೋಸ್ಕರ ನಾವು ಹೋದಾಗ ನೀನು ಮೀಟ್ ಆಗದೆ ಬರ್ತಾ ಇರಲಿಲ್ಲ. ನಿನ್ನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಕಣೋ. ನೀನೇ ಯಾವುದೋ ಒಂದು ಟೈಮಲ್ಲಿ ಹೇಳ್ತೀಯಾ ಅಂತ ನಾನು ಸೈಲೆಂಟಾಗಿ ಇದ್ದೆ. ಮೊದಲಿನ ಥರ ನೀನು ನನ್ನ ಜೊತೆ ಏನೂ ಶೇರ್ ಮಾಡಿಕೊಳ್ಳುತ್ತಿಲ್ಲ. ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೀಯಾ ನೀನು ನನ್ನನ್ನು ಎಂದು ಮುಖ ತಿರುಗಿಸಿಕೊಂಡನು ಸುದೀಪ್. ಸಿದ್ಧಾರ್ಥ್ ಸಣ್ಣಗೆ ನಕ್ಕು ಸುದೀಪ್ ಕತ್ತಿನ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ನಾನು ನಿನ್ನನ್ನೇನು ನೆಗ್ಲೆಕ್ಟ್ ಮಾಡ್ತಿಲ್ಲ ಕಣ. ಕೆಲವೊಂದು ವಿಷಯಗಳು ಈಗ ನಿನ್ನ ಜೊತೆ ಶೇರ್ ಮಾಡಲಾರೆನು, ಬಟ್ ಸಮಯ ಬಂದಾಗ ತಪ್ಪದೇ ಹೇಳ್ತೀನಿ ಎಂದನು. ಸರಿ. ನನ್ನ ಬಾಧೆ ನೀನು ನನ್ನ ಹತ್ರ ಹೇಳ್ತಿಲ್ಲ ಅಂತ ಅಲ್ಲ ಕಣ, ನಿನ್ನಲ್ಲಿ ನೀನೇ ಸತಮತವಾಗಬಾರದು ಅಂತ. ಯಾವ ವಿಷಯವಾದರೂ ಸರಿ ನೀನು ಹ್ಯಾಂಡಲ್ ಮಾಡ್ತೀಯಾ ಅಂತ ನನಗೆ ಗೊತ್ತು, but don't take too much of stress ಎಂದನು ಸಿದ್ಧಾರ್ಥ್ ಕೆನ್ನೆಯ ಮೇಲೆ ಕೈಯನ್ನು ಹಾಕಿ. ಸರಿ ಕಣ ಎಂದು ಸುದೀಪ್ಗೆ ಹಕ್ಕೊಟ್ಟು ಬೇಗ ವರ್ಕ್ ಕಂಪ್ಲೀಟ್ ಮಾಡು, ಸಾಯಂಕಾಲ ಪಾರ್ಟಿಗೆ ಹೋಗಬೇಕು ಎಂದನು. ಸರಿ ಕಣ ಎಂದು ತನ್ನ ಪ್ಲೇಸಿಗೆ ಹೋಗಿ ವರ್ಕ್ನಲ್ಲಿ ಬಿದ್ದನು ಸುದೀಪ್. ಸಿದ್ಧಾರ್ಥ್ ಭಾರವಾಗಿ ನಿಟ್ಟುಸಿರು ಬಿಟ್ಟು ವರ್ಕ್ನಲ್ಲಿ ಮಗ್ನನಾದನು.
ವಿಜಯ್ ಮದುವೆಯಲ್ಲಿ ಸುದೀಪ್, ಕಿರಣ್, ದಿವ್ಯಾರವರನ್ನೆಲ್ಲ ಇಂಟ್ರಡ್ಯೂಸ್ ಮಾಡಿದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಕ್ಲೋಸ್ ಫ್ರೆಂಡ್ಸ್ ಆಗಿರುವುದರಿಂದ ಎಲ್ಲರನ್ನೂ ಪಾರ್ಟಿಗೆ ಇನ್ವೈಟ್ ಮಾಡಿದ್ದಾನೆ ಮಹೇಶ್. ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡು ಕೃತಿಕಾಗೆ ಕೋಡಿಂಗ್ ಕಲಿಸುತ್ತಿದ್ದಾನೆ ವಿಜಯ್. ಇದನ್ನು ಎಕ್ಸಿಕ್ಯೂಟ್ ಮಾಡಿದ್ರೆ ಬರುವ ರಿಸಲ್ಟ್ ಇದು. ಇದು ಒಂದು ಬಾರಿ ನೀನು ಪ್ರಾಕ್ಟೀಸ್ ಮಾಡು, ಅರ್ಥ ಆಯ್ತಾ? ಇನ್ನೇನಾದರೂ ಡೌಟ್ಸ್ ಇದೆಯಾ ಎನ್ನುತ್ತಾ ತಲೆ ತಿರುಗಿಸಿ ನೋಡಿದನು ವಿಜಯ್. ಬ್ಲಾಕ್ ಗಾಗುಲ್ಸ್ ಇಟ್ಟುಕೊಂಡು ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಗೋಡೆಗೆ ಒರಗಿಕೊಂಡು ಬೊಂಬೆಯ ಥರ ಇರುವ ಕೃತಿಕಾಳನ್ನು ಅನುಮಾನದಿಂದ ನೋಡುತ್ತಾ ನಿಧಾನವಾಗಿ ಗಾಗುಲ್ಸ್ ತೆಗೆದನು. ಕಣ್ಣುಗಳು ಮುಚ್ಚಿಕೊಂಡು ನಿದ್ದೆ ಮಾಡುತ್ತಿದ್ದಾಳೆ ಕೃತಿಕಾ. ಆಕೆಯನ್ನು ನೋಡಿದ ತಕ್ಷಣ ವಿಜಯ್ಗೆ ಕೋಪ ಬಂದಿತು. ಏಯ್ ಕೋತಿ ಎಂದು ತಲೆ ಮೇಲೆ ಒಂದು ಕೊಟ್ಟನು. ಆ ಏಟಿಗೆ ಬೆಚ್ಚಿಬಿದ್ದು ಕಣ್ಣುಗಳು ತೆರೆದು, ಏನ್ರಿ ಆ ರೀತಿ ಹೊಡೆದ್ರಿ ಎಂದು ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ ನೋಡುತ್ತಿದ್ದರೆ ವಿಜಯ್ ಗುರಾಯಿಸಿಕೊಂಡು ನೋಡಿ, ನಾನು ಇಲ್ಲಿ ಶ್ರದ್ಧೆಯಿಂದ ಹೇಳ್ತಾ ಇದ್ರೆ ಕೇಳದೆ ಗಾಗುಲ್ಸ್ ಇಟ್ಟುಕೊಂಡು ಬೇರೆ ಸ್ಟೈಲಾಗಿ ನಿದ್ದೆ ಮಾಡುತ್ತಿದ್ದೀಯಾ ಎಂದು ಕೇಳಿದನು. ಅಂದರೆ ಅದು ಗಾಗುಲ್ಸ್ ಇಟ್ಟುಕೊಂಡರೆ ನಾನು ನಿದ್ದೆ ಮಾಡುವುದು ನಿಮಗೆ ಗೊತ್ತಾಗುವುದಿಲ್ಲ ಅಲ್ವಾ ಅಂತ. ಆದರೂ ಏನ್ರಿ ನೀವು, ನಾನೇನು ಟೈಮ್ ಪಾಸ್ ಆಗುತ್ತಿಲ್ಲ ಅಂತ ಯಾವುದೋ ಒಂದು ಕಲಿತುಕೊಂಡರೆ ಚೆನ್ನಾಗಿರುತ್ತದೆ ಅಂತ, ನಿಮಗೂ ಸಹ ನಿಮ್ಮ ಸ್ಕಿಲ್ಸ್ ಮೆಲುಕು ಹಾಕಿಕೊಂಡಂತೆ ಆಗುತ್ತದೆ ಅಂತ ಕಲಿಸು ಅಂದ ಪಾಪಕ್ಕೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಹೇಳಿದಂತೆ ಗಂಟೆಗಳು ಗಂಟೆಗಳು ಕಂಟಿನ್ಯೂಸ್ ಆಗಿ ಹೇಳ್ತೀರಾ? ಹೋಗ್ರಿ, ನೀವು ಬೇಡ, ನಿಮ್ಮ ಕೋಚಿಂಗ್ ಕ್ಲಾಸುಗಳು ಬೇಡ ಎಂದಳು ಅಳುಮುಖ ಇಟ್ಟು. ನಾನು ಬೇಡವಾ? ವಿಜಯ್ ಓರೆಯಾಗಿ ನೋಡುತ್ತಾ ಹೇಳುತ್ತಿದ್ದರೆ, ಏನೋ ಪ್ಲೋನಲ್ಲಿ ಬಂತು ರೀ, ಬಯಸಿ ಬಯಸಿ ನೀವು ಬೇಡ ಅಂದರೂ ಹಿಂದೆ ಬಿದ್ದು ಮಾಡಿಕೊಂಡೆ. ನಿಮ್ಮನ್ನು ಬೇಡ ಅಂತ ಹೇಗೆ ಹೇಳ್ತೀನಿ? ನನಗೆ ನಿದ್ದೆ ಬರ್ತಾ ಇದೆ, ಸ್ವಲ್ಪ ಹೊತ್ತು ಮಲಗಿಕೊಳ್ಳುತ್ತೇನೆ. ಇವತ್ತಿಗೆ ನಿಮ್ಮ ಕ್ಲಾಸುಗಳಿಗೆ ಬ್ರೇಕ್ ಕೊಟ್ಟು ನೀವು ಸಹ ರೆಸ್ಟ್ ತೆಗೆದುಕೊಳ್ಳಿ, ನಾಳೆ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋಣ ಎಂದು ತಲೆ ಕೆಳಗೆ ಕೈಗಳನ್ನು ಇಟ್ಟುಕೊಂಡು ಚಿಕ್ಕ ಮಗುವಿನಂತೆ ಮಲಗಿಕೊಂಡ ಆಕೆಯನ್ನು ನೋಡಿ ಫೋನ್ ತೆಗೆದು ಟೈಮ್ ನೋಡಿ, ಹಲೋ ಮೇಡಮ್, ಟೈಮ್ 4 ಗಂಟೆ ಆಗ್ತಿದೆ, ಈಗ ಏನು ಮಲಗಿಕೊಳ್ಳುತ್ತೀಯ ಬಿಡು, ಹೋಗಿ ಟೀ ಮಾಡಿಕೊಂಡು ಬಾ ಎಂದು ಹೇಳಿ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿದನು. ಕಣ್ಣುಗಳು ತೆರೆದು ಪಪ್ಪಿ ಪೇಸಿಟ್ಟು ನೋಡುತ್ತಿರುವ ಕೃತಿಕಾಳನ್ನು ನೋಡಿ ನಗು ಬಂದಿತು ವಿಜಯ್ಗೆ. ಪಕ್ಕಕ್ಕೆ ತಿರುಗಿ ನಗುವನ್ನು ತಡೆದುಕೊಂಡು ಮತ್ತೆ ಆಕೆಯ ಕಡೆ ನೋಡಿ, ಏನು ಆ ರೀತಿ ನೋಡ್ತಾ ಇದ್ದೀಯಾ? ಆದರೂ ಅಷ್ಟೊಂದು ನಿದ್ದೆ ಏನು ನಿನಗೆ? ರಾತ್ರಿಯೆಲ್ಲ ನಿದ್ದೆ ಇಲ್ಲದಂತೆ? ಫ್ಯೂಚರ್ನಲ್ಲಿ ನಿದ್ದೆ ಇಲ್ಲದ ರಾತ್ರಿಗಳು ಕಳೆಯಬೇಕಾಗಿ ಬರುತ್ತದೇನೋ ಅಂತ ಈಗ ಚೆನ್ನಾಗಿ ನಿದ್ದೆ ಮಾಡಿ ನಿದ್ದೆಯನ್ನು ಸೇವ್ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಮೂತಿ ತಿರುಗಿಸಿಕೊಂಡು ಬೆಡ್ಡಿಳಿದು ಸಿಡಿಮಿಡಿಗೊಳ್ಳುತ್ತಾ ವಾಶ್ರೂಮ್ನೊಳಕ್ಕೆ ಹೋದಳು.
ಈಗ ಏನು ಮಾತನಾಡಿದ್ಲು ಅಂತ ವಿಜಯ್ ತಲೆಯನ್ನು ಕೆರೆದುಕೊಳ್ಳುತ್ತಾ ರಿವೈಂಡ್ ಮಾಡಿಕೊಂಡು, ನಿದ್ದೆ ಇಲ್ಲದ ರಾತ್ರಿಗಳು ಅಂದರೆ ಅಂತ ಕೆಲವು ಕ್ಷಣಗಳು ಯೋಚಿಸಿದ ವಿಜಯ್ಗೆ ಲೈಟ್ ಒಳೆದಿದ್ದರಿಂದ ಉಫ್ ಅಂತ ಅಂದುಕೊಂಡು ತಲೆ ಹಿಡಿದುಕೊಂಡನು. ಕೃತಿಕಾ ಫೇಸ್ ವಾಶ್ ಮಾಡಿಕೊಂಡು ಹಣೆಯಲ್ಲಿ ಸ್ಟಿಕ್ಕರ್ ಇಟ್ಟುಕೊಂಡು ಜಡೆ ಸೆಟ್ ಮಾಡಿಕೊಂಡು ಬನ್ನಿ ಟೀ ಮಾಡುತ್ತೇನೆ ಎಂದು ಹೊರಗಡೆಗೆ ಹೋಗುತ್ತಿದ್ದರೆ ಆಕೆಯ ಹಿಂದೆಯೇ ನಡೆದ ವಿಜಯ್ ವಯ್ಯಾರವಾಗಿ ನಡೆಯುತ್ತಿರುವ ಕೃತಿಕಾಳನ್ನು ನೋಡಿ, ಅಷ್ಟೊಂದು ತಿರುಗಿಸಬೇಡ, ಸೊಂಟ ಹಿಡಿದುಕೊಳ್ಳುತ್ತದೆ ಎಂದನು. ಕೃತಿಕಾ ಹಿಂದೆ ಕೈಗಳು ಇಟ್ಟುಕೊಂಡು ಹಿಂದೆ ಇರುವ ವಿಜಯ್ ಕಡೆ ಒಂದು ಲುಕ್ ಕೊಟ್ಟು, ಹಿಡಿದುಕೊಂಡರೂ ಏನೂ ಪರವಾಗಿಲ್ಲ, ನಮ್ಮ ಯಜಮಾನರ ಕೈಯಲ್ಲಿ ಮೂವಚ್ಚಿಸಿಕೊಳ್ಳುತ್ತೇನೆ ಎಂದು ಇನ್ನೂ ಜಾಸ್ತಿ ಸೊಂಟ ತಿರುಗಿಸಿಕೊಳ್ಳುತ್ತಾ ಹೋಗುತ್ತಿದ್ದರೆ ಸಣ್ಣಗೆ ಮುಗುಳ್ನಕ್ಕನು ವಿಜಯ್. ನಿರ್ಮಲಾ ಭಾಸ್ಕರ್ ಅವರ ಜೊತೆ ಕುಳಿತುಕೊಂಡು ಟೀ ಕುಡಿದರು. ಟಿವಿ ಮುಂದೆ ಕುಳಿತುಕೊಂಡು ಸ್ಪೋರ್ಟ್ಸ್ ಚಾನೆಲ್ಗಳನ್ನು ಕಂಟಿನ್ಯೂಸ್ ಆಗಿ ಬದಲಾಯಿಸುತ್ತಿರುವ ವಿಜಯ್ನನ್ನು ನೋಡಿ, ವಿಜಯ್ ಸರ್, ಯಾವುದಾದ್ರೂ ಗೇಮ್ ಆಡೋಣವಾ ಎಂದು ಕೇಳಿದಳು ಕೃತಿಕಾ. ಕುಂಟೆಬಿಲ್ಲೆ, ಚೌಕಾಬಾರ, ಕಣ್ಣಾಮುಚ್ಚೆ ನನ್ನಿಂದ ಆಗಲ್ಲ. ಅವನ ಮಾತುಗಳಿಗೆ ಭುಜದ ಮೇಲೆ ಒಂದು ಕೊಟ್ಟು ಶಟೀಲ್ ಆಡೋಣ, ನಾನು ಚೆನ್ನಾಗಿ ಆಡ್ತೀನಿ ಎಂದು ಎದ್ದು ನಿಂತುಕೊಂಡಳು. ಆಕೆಯನ್ನು ಮೇಲಿಂದ ಕೆಳಗಡೆ ತನಕ ಒಂದು ಬಾರಿ ನೋಡಿ, ಇದೇ ರೀತಿ ಸೀರೆಯಲ್ಲೇ ಆಡ್ತೀಯಾ? ಕೆಳಗಡೆ ಬಿದ್ದರೆ ಮೊಣಕಾಲುಗಳು ಒಡೆದೋಗಿ ಹಲ್ಲುಗಳು ಉದ್ರೋಗ್ತವೆ. ಹೋಗಿ ಬೇರೆ ಡ್ರೆಸ್ ಹಾಕಿಕೊಂಡು ಬಾ, ಬರುವಾಗ ಆ ಬ್ಯಾಟ್ಸ್ ಕಾಕ್ ತೆಗೆದುಕೊಂಡು ಬಾ ಎಂದನು. ಸರಿ, ಬೇಗ ಬಂದ್ಬಿಡ್ತೀನಿ ಎಂದು ಓಡುವ ನಡಿಗೆಯೊಂದಿಗೆ ಹೋಗಿ ಕುರ್ತಿ ಪ್ಲಾಜಾ ಹಾಕಿಕೊಂಡು 10 ನಿಮಿಷಗಳಲ್ಲಿ ಹಿಂತಿರುಗಿ ಬಂದಳು. ವಿಜಯ್ ಟಿವಿ ಆಫ್ ಮಾಡಿ ಆಕೆಯೊಂದಿಗೆ ನಡೆದನು. ಇಬ್ಬರು ಸ್ಪರ್ಧಾತ್ಮಕವಾಗಿ ಆಡುತ್ತಿದ್ದರೆ ನಿರ್ಮಲಾ ಭಾಸ್ಕರ್ ಅವರು ಅಲ್ಲೇ ಕುಳಿತುಕೊಂಡು ನಗುತ್ತಾ ನೋಡುತ್ತಿದ್ದಾರೆ. ಎಕ್ಸಾಮ್ ಮುಗಿದ ನಂತರ ನಿತ್ಯಾಳನ್ನು ಪಿಕ್ ಮಾಡಿಕೊಳ್ಳುವುದಕ್ಕೆ ಬೈಕ್ ಮೇಲೆ ವೆಯ್ಟ್ ಮಾಡುತ್ತಿದ್ದಾನೆ ಆಕಾಶ್. ನಿತ್ಯ ಕ್ಲಾಸ್ಮೇಟ್ಸ್ ಹಾಯ್ ಆಕಾಶ್ ಎಂದು ನಗುತ್ತಾ ಕೈಯನ್ನು ಬೀಸಿದರೆ ಆಕಾಶ್ ಸಹ ನಗುತ್ತಾ ಹಾಯ್ ಎಂದು ಕೈಯನ್ನು ಬೀಸಿದನು. ಹಿಂದೆಯೇ ಬಂದ ನಿತ್ಯ ಆಕಾಶ್ನನ್ನು ಗುರಾಯಿಸಿಕೊಂಡು ನೋಡುತ್ತಾ ಹತ್ತಿರಕ್ಕೆ ಬಂದಳು. ಆ ಬೀಸುವುದು ನಿಲ್ಲಿಸಿದರೆ ಹೋಗೋಣ, ಆ ಶರ್ಟೇನು ಆ ರೀತಿ ಶೋ ಮಾಡ್ತಾ ಇದ್ದೀಯಾ ಎಂದು ಮೇಲಿನ ಬಟನ್ ಹಾಕುತ್ತಿದ್ದರೆ ಆಕಾಶ್ ನಗುತ್ತಾ, ಇಷ್ಟೊಂದು ಪೊಸೆಸಿವ್ ಏನೇ ನೀನು? ಅವರು ನೋಡಿದಷ್ಟು ಮಾತ್ರಕ್ಕೆ, ಆ ಹೇಳಿದಷ್ಟು ಮಾತ್ರಕ್ಕೆ ಕರ್ಗೋಗ್ತೀನಾ ಏನು ಎಂದನು. ಅವೆಲ್ಲ ನನಗೆ ಗೊತ್ತಿಲ್ಲ. ನೀನು ಯಾರನ್ನಾದರೂ ನೋಡಿದರೂ, ನಿನ್ನನ್ನು ಯಾರಾದರೂ ನೋಡಿದರೂ ನನಗೆ ಮೈ ಉರಿದೋಗುತ್ತದೆ ಎನ್ನುತ್ತಾ ಬೈಕ್ ಹತ್ತಿ ಕುಳಿತುಕೊಂಡನು. ಆಕಾಶ್ ನಗುತ್ತಾ ಬೈಕ್ ಸ್ಟಾರ್ಟ್ ಮಾಡಿ ಮನೆ ಮುಂದೆ ನಿಲ್ಲಿಸಿದನು. ಸ್ವಲ್ಪ ಹೊತ್ತು ಇದ್ದು ಹೋಗಬಹುದು ಅಲ್ವಾ? ಇಲ್ಲ ಕಣೆ, ಮಹೇಶ್ ಮ್ಯಾರೇಜ್ ಪಾರ್ಟಿ ಇದೆ ರಾತ್ರಿಗೆ, ಮನೆಗೆ ಹೋಗಿ ರೆಡಿಯಾಗಿ ಹೋಗಬೇಕು. ನಿನ್ನನ್ನು ಸಹ ಕರೆದುಕೊಂಡು ಬರುವುದಕ್ಕೆ ಹೇಳಿದ್ನು, ಆದರೆ ನಿನಗೆ ಎಕ್ಸಾಮ್ಸ್ ಇದ್ದಾವೆ ಅಲ್ವಾ?
ಏನೂ ಪರವಾಗಿಲ್ಲ, ನಾನು ಬರ್ತೀನಿ, ನಾಳೆ ಓದಿಕೊಳ್ಳುತ್ತೇನೆ. ಅದೇನೂ ನಡೆಯುವುದಿಲ್ಲ, ನೈಟ್ ಲೇಟ್ ಆದರೆ ನಾಳೆ ಎಲ್ಲ ನಿದ್ದೆ ಮಾಡ್ತೀಯ. ಎಕ್ಸಾಮ್ಸ್ ಮುಗಿಯುವ ತನಕ ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ, ಹೋಗು ಎಂದನು. ಸರಿ ಬಾಯ್ ಎಂದು ನಿತ್ಯ ಒಳಗಡೆಗೆ ಹೋದರೆ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು ಆಕಾಶ್. ಕೋತಿ ರೆಡಿಯಾದ ಎನ್ನುತ್ತಾ ವಿಜಯ್ ರೂಮಿನ ಬಾಗಿಲು ಓಪನ್ ಮಾಡುವಷ್ಟರಲ್ಲಿ ಸ್ಕರ್ಟ್ ಬ್ಲೌಸ್ ಹಾಕಿಕೊಂಡು ಆಗ ತಾನೇ ಸೀರೆಯನ್ನು ಉಟ್ಟುಕೊಳ್ಳುತ್ತಿದ್ದ ಕೃತಿಕಾ ವಿಜಯ್ನನ್ನು ನೋಡಿ ಪಟ್ಟಂತ ಹಿಂದಕ್ಕೆ ತಿರುಗಿದರೆ ವಿಜಯ್ ತಡವರಿಸಿ ಹಿಂದಕ್ಕೆ ತಿರುಗಿ ಎಷ್ಟು ಫಾಸ್ಟಾಗಿ ಒಳಗಡೆಗೆ ಬಂದನೋ ಅಷ್ಟೇ ಫಾಸ್ಟಾಗಿ ಹಿಂದಕ್ಕೆ ಹೋಗಿ ಬಾಗಿಲು ಹತ್ತಿರಕ್ಕೆ ಹಾಕಿದನು. ಕೃತಿಕಾ ತನ್ನಲ್ಲಿ ಉಂಟಾದ ಭಾವನೆಗಳಿಗೆ ಆಳವಾಗಿ ಉಸಿರು ತೆಗೆದುಕೊಂಡು ವಿಜಯ್ ರಿಯಾಕ್ಷನ್ನನ್ನು ನೆನೆದುಕೊಂಡು ತನ್ನಲ್ಲಿ ತಾನೇ ನಗುತ್ತಾ ಫಾಸ್ಟಾಗಿ ಸೀರೆ ಉಟ್ಟುಕೊಂಡು ರೆಡಿಯಾಗಿ ಹೊರಗಡೆಗೆ ಬಂದಳು. ನಡೆದುಕೊಂಡು ಬರುತ್ತಿರುವ ಆಕೆಯನ್ನು ನೋಡಿ ಸೋಫಾದ ಮೇಲಿಂದ ಎದ್ದು ನಿಂತುಕೊಂಡ ವಿಜಯ್ ಸಾರಿ ಎಂದನು ನಿಧಾನವಾಗಿ. ಕೃತಿಕಾ ಅವನನ್ನು ದಿಟ್ಟಿಸಿ ನೋಡುತ್ತಾ, ಸಾರಿನಾ? ನಾನು ನಿನಗೆ ಏನಾಗ್ತೀನಿ? ಹೆಂಡತಿನೇ ಅಲ್ವಾ? ಯಾರೋ ಬೇರೆಯವರನ್ನು ನೋಡಿದವರ ಥರ ಹೇಳ್ತಾ ಇದ್ದೀರಾ ಎಂದಳು. ಕೆಲವು ಕ್ಷಣಗಳ ಮೌನದ ನಂತರ, ಆದರೂ ಏನು ನೀನು ಸೀರೆ ಉಟ್ಟುಕೊಳ್ಳುತ್ತಿರುವಾಗ ಬಾಗಿಲು ಹಾಕಿಕೊಳ್ಳಬಹುದಲ್ವಾ ಎಂದನು ಅಸಹನೆಯಿಂದ. ಬೇಗ ರೆಡಿಯಾಗಬೇಕು ಎಂಬ ಅರ್ಜೆಂಟ್ನಲ್ಲಿ ಮರ್ತೋದೆ, ಆದರೂ ನೋಡಿದ್ದು ನಮ್ಮ ಯಜಮಾನ್ರೇ ಅಲ್ವಾ, ನಾನೇನು ಫೀಲ್ ಆಗುತ್ತಿಲ್ಲ ಎಂದಳು ತುಂಟ ನಗೆಯೊಂದಿಗೆ ಅವನನ್ನು ಓರಿಯಾಗಿ ನೋಡುತ್ತಾ. ಕಾರ್ನರ್ ಲುಕ್ಸ್ನಿಂದ ಆಕೆಯನ್ನು ನೋಡಿದ ವಿಜಯ್ ನೋಟ ತಿರುಗಿಸಿಕೊಂಡು ಹೋಗೋಣ್ವಾ ಎಂದಿದ್ದರಿಂದ ಕೃತಿಕಾ ಸಣ್ಣಗೆ ನಕ್ಕು, ಸರಿ ಹೋಗೋಣ, ಈ ಸೀರೆಯಲ್ಲಿ ಹೇಗಿದ್ದೀನಿ ನಾನು ಎಂದು ಕೇಳಿದಳು. ವಿಜಯ್ ಆಕೆಯ ಕಡೆಗೆ ತಿರುಗಿ ಮೇಲಿಂದ ಕೆಳಗಡೆ ತನಕ ಸ್ಕ್ಯಾನ್ ಮಾಡುತ್ತಿದ್ದರೆ ನಾಚಿಕೆಯಿಂದ ಮುದುಡಿಕೊಂಡು ಅವನು ಏನು ಹೇಳ್ತಾನೆ ಅಂತ ಕಾತುರದಿಂದ ನೋಡುತ್ತಿದ್ದಾಳೆ ಕೃತಿಕಾ. ಪರವಾಗಿಲ್ಲ, ಚೆನ್ನಾಗಿಯೇ ಇದ್ದೀಯಾ, ಇನ್ಫ್ಯಾಕ್ಟ್ ನಿನ್ನ ಕೋತಿ ಮುಖಕ್ಕೆ ಯಾವುದಾದರೂ ಚೆನ್ನಾಗಿಯೇ ಇರುತ್ತದೆ ಎಂದನು ದಿಕ್ಕುಗಳು ನೋಡುತ್ತಾ. Thank you for the cute compliment ಎಂದು ನಗುತ್ತಾ ಅವನ ಕೆನ್ನೆಗಳನ್ನು ಎಳೆದು, ಅತ್ತೆ ಹೋಗ್ಬರ್ತೀವಿ ಎಂದು ಕಿಚನ್ನಲ್ಲಿ ಇದ್ದ ನಿರ್ಮಲಾಗೆ ಹೇಳಿದಳು. ಸರಿನಮ್ಮ, ಹುಷಾರಾಗಿ ಹೋಗಿ ಬನ್ನಿ ಎಂದಳು ಹೊರಗಡೆಗೆ ಬರುತ್ತಾ. ವಿಜಯ್ ಕೆನ್ನೆಗಳನ್ನು ಉಜ್ಜಿಕೊಳ್ಳುತ್ತಾ ಕೃತಿಕಾಳನ್ನು ಗುರಾಯಿಸಿಕೊಂಡು ನೋಡಿ, ಅಮ್ಮ ಬಾಯ್ ಎಂದು ಹೊರಗಡೆಗೆ ನಡೆಯುತ್ತಿದ್ದರೆ ಅವನೊಂದಿಗೆ ಹೆಜ್ಜೆಗಳು ಹಾಕಿದಳು ಕೃತಿಕಾ. ಸುದೀಪ್ ಜೊತೆ ಪ್ರಕೃತಿ ಹೋಟೆಲ್ಗೆ ತಲುಪಿದ ಸಿದ್ಧಾರ್ಥ್ ಅಲ್ಲಿ ಏರ್ಪಾಟುಗಳನ್ನೆಲ್ಲ ನೋಡಿಕೊಳ್ಳುತ್ತಾ ಬ್ಯುಸಿಯಾಗಿ ಇದ್ದಾನೆ. ಬೈಕ್ ಇಳಿದು ಆತುರಾತುರವಾಗಿ ಒಳಗಡೆಗೆ ಬಂದ ರಿತ್ವಿಕ್, ನಿತ್ಯ ರೆಡಿಯಾದ ಎಂದು ಕಿರುಚುತ್ತಾ ಒಳಗಡೆಗೆ ಬಂದನು. ಬೆಡ್ ಮೇಲೆ ಕುಳಿತು ಬುಕ್ ಮುಂದೆ ಹಾಕಿಕೊಂಡು ಎಲ್ಲಿಂದ ಪ್ರಾರಂಭಿಸಬೇಕು ಅಂತ ಅರ್ಥವಾಗದೆ ತಲೆಯನ್ನು ಕೆರೆದುಕೊಳ್ಳುತ್ತಿದ್ದ ನಿತ್ಯ ತಲೆ ತಿರುಗಿಸಿ ನೋಡಿ, ರೆಡಿನಾ, ಏನಕ್ಕೆ ಎಂದು ಕೇಳಿದಳು. ಮಹೇಶಣ್ಣ ರಿಸೆಪ್ಷನ್ಗೆ, ನಾನು ಬರ್ತೀನಿ ಅಂದರೆ ಆಕಾಶ್ ಬೇಡ ಅಂತ, ಎಕ್ಸಾಮ್ಸ್ ಇದೆ ಅಂತ ಎಂದಳು ಸಪ್ಪಗೆ. ಸಿದ್ಧಾರ್ಥಣ್ಣ ನಿನ್ನನ್ನು ಕರೆದುಕೊಂಡು ಬರಕ್ಕೆ ಹೇಳಿದ್ನು, ಸ್ವಲ್ಪ ಹೊತ್ತು ಇದ್ದು ಬಂದ್ಬಿಡಿಯ ಬಿಡು, ಬೇಗ ರೆಡಿಯಾಗು. ಹೌದಾ, ಚಿಟಿಕೆಯಲ್ಲಿ ರೆಡಿಯಾಗ್ತೀನಿ ಎಂದು ನಿತ್ಯ ಬ್ರೈಟ್ ಫೇಸ್ನೊಂದಿಗೆ ಹೇಳಿ ಫಾಸ್ಟಾಗಿ ಬೆಡ್ ಇಳಿದು ವಾಶ್ರೂಮ್ನೊಳಕ್ಕೆ ಓಡಿದರೆ ರಿತ್ವಿಕ್ ತನ್ನ ರೂಮಿಗೆ ಹೋದನು. ರೆಡಿಯಾಗಿ ಬಂದ ನಿತ್ಯ, ಚಿಕ್ಕಮ್ಮ ಬಾಯ್ ಬಾಯ್ ಮಾಮ್ ಎಂದಳು. ಬಾಯ್ ಕಣೋ, ಬೇಗ ಬಂದ್ಬಿಡಿ ಎಂದು ಸುಧಾ ಹೇಳಿದರೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೇಳಿದಳು ಸುಮಿತ್ರಾ. ಅಣ್ಣನ ಫ್ರೆಂಡ್ ಮ್ಯಾರೇಜ್ ರಿಸೆಪ್ಷನ್ ಪಾರ್ಟಿ ಇದೆ ಮಾಮ್, ಅಣ್ಣ ಬೇಗ ಬಾರೋ ಎಂದಳು ನಿತ್ಯ ತನ್ನನ್ನು ತಾನು ನೋಡಿಕೊಳ್ಳುತ್ತಾ. ರಿತ್ವಿಕ್ ಫ್ರೆಂಡೇನೋ ಅಂತ ಅಂದುಕೊಂಡ ಸುಮಿತ್ರಾ ಇನ್ನೇನು ಕೇಳದೆ, ಸರಿ ಬೇಗ ಬಂದ್ಬಿಡಿ, ತುಂಬ ಲೇಟ್ ಮಾಡಬೇಡಿ ಎಂದು ಹೇಳಿ ಟಿವಿ ನೋಡುತ್ತಿದ್ದಾಳೆ. ರಿತ್ವಿಕ್ ರೆಡಿಯಾಗಿ ಬಂದರೆ ಇಬ್ಬರೂ ಕಾರಿನಲ್ಲಿ ಹೋಟೆಲ್ಗೆ ತಲುಪಿದರು. 5 ಸ್ಟಾರ್ ಹೋಟೆಲ್ ಆದ Prakruti hotel full lights and ಡೆಕೋರೇಷನ್ನೊಂದಿಗೆ ತುಂಬ ಅದ್ಭುತವಾಗಿ ಕಾಣುತ್ತಿದೆ. ಎಂಟ್ರೆನ್ಸ್ನಲ್ಲಿ ಎರಡೂ ಕಡೆ ಮಹೇಶ್ ರಮ್ಯಾ ಫೋಟೋಸ್ ಇಟ್ಟು ಫ್ಲವರ್ಸ್ ಲೈಟ್ಸ್ನೊಂದಿಗೆ ಬ್ಯೂಟಿಫುಲ್ಲಾಗಿ ಡೆಕೋರೇಟ್ ಮಾಡಿದೆ. ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಫ್ಲವರ್ಸ್ ಲೈಟ್ಸ್ನೊಂದಿಗೆ ತುಂಬ ಅದ್ಭುತವಾಗಿ ರೆಡಿ ಮಾಡಿರುವ ಸ್ಟೇಜ್. ಏರ್ಪಾಟುಗಳೆಲ್ಲ ಪೂರ್ತಿಯಾಗಿದ್ದರಿಂದ ಸ್ವಿಮ್ಮಿಂಗ್ ಪೂಲ್ ಹತ್ತಿರಕ್ಕೆ ಬಂದ ಸಿದ್ಧಾರ್ಥ್ಗೆ ಆ ತಣ್ಣನೆಯ ಗಾಳಿಗೆ ಆಯಾಗಿ ಉಸಿರಾಡುತ್ತಿರುವ ಥರ ಇದೆ. ಒಳಗಡೆಗೆ ಹೆಜ್ಜೆ ಇಡುತ್ತಿದ್ದಂತೆ ಆಕಾಶ್ಗೋಸ್ಕರ ಹುಡುಕಾಡಿದವು ನಿತ್ಯ ಕಣ್ಣುಗಳು. ನೋಡು ಅಲ್ಲಿದ್ದಾರೆ ಬಾವ ಎಂದು ವಿಜಯ್ ಸುದೀಪ್ ಜೊತೆ ಮಾತನಾಡುತ್ತಿದ್ದ ಆಕಾಶ್ ಕಡೆ ತೋರಿಸಿದನು ರಿತ್ವಿಕ್. ಸ್ಕರ್ಟ್ ಮೇಲಕ್ಕೆ ಹಿಡಿದುಕೊಂಡು ರಿತ್ವಿಕ್ ಜೊತೆ ನಗುತ್ತಾ ಆಕಾಶ್ ಹತ್ತಿರಕ್ಕೆ ಹೋದ ನಿತ್ಯ ಅವನ ಸೊಂಟವನ್ನು ಗಿಚ್ಚಿ ಆಯಣ್ಣ ಆಯ್ ಕೃತಿ ಎಂದು ಅವರೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದರೆ ಆಕಾಶ್ ಚಿರುಕೋಪದಿಂದ ನೋಡುತ್ತಿದ್ದಾನೆ. ಹಾಯ್ ಬಾವಾ ಎಂದು ಆಕಾಶ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ವಿಜಯ್ ಸುದೀಪ್ ಕೃತಿಕಾಳನ್ನು ಮಾತನಾಡಿಸಿ ಅಣ್ಣ ಎಲ್ಲಿದ್ದಾನೆ ಎಂದು ಕೇಳಿದನು ರಿತ್ವಿಕ್. ಸ್ವಿಮ್ಮಿಂಗ್ ಪೂಲ್ ಹತ್ತಿರ ಇದ್ದಾನೆ ರಿತ್ವಿಕ್ ಎಂದು ಸುದೀಪ್ ಹೇಳಿದ್ದರಿಂದ ನಿತ್ಯ ನಡಿ ಎಂದು ರಿತ್ವಿಕ್ ಆ ಕಡೆ ಹೋಗುತ್ತಿದ್ದರೆ ಅವರೊಂದಿಗೆ ನಡೆದನು ಆಕಾಶ್. ಓಯ್ ರಾಕ್ಷಸಿ, ನಿನ್ನನ್ನು ಬರಬೇಡ ಅಂತ ಹೇಳ್ದೆ ಅಲ್ವಾ ಎಂದು ಆಕಾಶ್ ಕೇಳುತ್ತಿದ್ದರೆ, ಹಲೋ, ನಾನೇನು ನಿನ್ನ ಸೈಡ್ನಿಂದ ಬರಲಿಲ್ಲ, ನಮ್ಮ ಅಣ್ಣನ ಸೈಡ್ನಿಂದ ಬಂದೆ ಎಂದು ಅವನನ್ನು ತಳ್ಳಿಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಿದ್ದರೆ ಆಕಾಶ್ ನಗುತ್ತಾ ಆಕೆ ಹಿಂದೆ ಹೋದನು.
ದರ್ಶನ್ ಜೊತೆ ಬರುತ್ತಿರುವ ಕಲ್ಯಾಣನನ್ನು ನೋಡಿ ನಗುತ್ತಾ ಅವರಿಗೆ ಎದುರು ಹೋದಳು ಕೃತಿಕಾ. ಚೆನ್ನಾಗಿದ್ದೀಯೇನೋ ಎಂದು ಆಕೆಯನ್ನು ಆತ್ಮೀಯವಾಗಿ ಅಪ್ಪಿಕೊಂಡನು ಕಲ್ಯಾಣ್. ಚೆನ್ನಾಗಿದ್ದೀನಿ ಅಣ್ಣ, ಎಲ್ಲರೂ ಚೆನ್ನಾಗಿದ್ದಾರಾ? ಚಿನ್ನುನನ್ನು ತುಂಬ ಮಿಸ್ ಆಗ್ತಾ ಇದ್ದೀನಿ ಎಂದಳು ಅವನನ್ನು ಬಿಟ್ಟು. ಅವನು ಸಹ ಅತ್ತೆ ಯಾವಾಗ ಬರ್ತಾಳೆ ಅಂತ ಪ್ರತಿದಿನ ಕೇಳ್ತಾ ಇರ್ತಾನೆ ಎನ್ನುತ್ತಾ ಎದುರಿಗೆ ವಿಜಯ್ ಸುದೀಪ್ನನ್ನು ನೋಡಿ ಹಾಯ್ ಬಾವಾ, ಹಾಯ್ ಸುದೀಪ್ ಎಂದು ಹಗ್ನೊಂದಿಗೆ ಮಾತನಾಡಿಸಿದನು. ಹಾಯ್ ದರ್ಶನ್, ಆಂಟಿಯವರು ಚೆನ್ನಾಗಿದ್ದಾರಾ? ಪಾರ್ಟಿಗೆ ಬರಲಿಲ್ಲ ಯಾಕೆ ಎಂದು ಕೇಳಿದಳು ಕೃತಿಕಾ. ನಿಧಾನವಾಗಿ ಬರ್ತೀನಿ ಅಂತ ಹೇಳಿದ್ರು. ಇಷ್ಟಕ್ಕೂ ಹೇಗಿದೆ ನಿನ್ನ ಮ್ಯಾರಿಡ್ ಲೈಫ್? ಈ ಸೀರೆಯಲ್ಲಿ ಸೂಪರ್ ಆಗಿ ಕಾಣ್ತಿದ್ದೀಯಾ ಎಂದು ದರ್ಶನ್ ನಗುತ್ತಾ ಹೇಳುತ್ತಿದ್ದರೆ ಸಣ್ಣಗೆ ನಕ್ಕು thanks ಎಂದಳು ಕೃತಿಕಾ. ಕಲ್ಯಾಣ್ ಜೊತೆ ಮಾತನಾಡುತ್ತಲೇ ಇವರಿಬ್ಬರನ್ನು ಒಂದು ಕಣ್ಣು ಗಮನಿಸುತ್ತಿದ್ದ ವಿಜಯ್ನನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕನು ಸುದೀಪ್. ಈಗಲೇ ಬರ್ತೀನಿ ಬಾವಾ ಎಂದು ಕಲ್ಯಾಣ್ ಆಕಾಶ್ ಅವರ ಹತ್ತಿರಕ್ಕೆ ಹೋದರೆ ಇಲ್ಲಿ ಯಾರಿಗೋ ಚೆನ್ನಾಗಿ ಉರಿಯುತ್ತಿರುವ ಥರ ಇದೆ ಎಂದನು ಸುದೀಪ್ ವಿಜಯ್ನನ್ನು ಓರಿಯಾಗಿ ನೋಡುತ್ತಾ. ವಿಜಯ್ ಅವನ ಕಡೆ ಒಂದು ಲುಕ್ ಕೊಟ್ಟರೆ ತುಂಟನಗೆ ಬೀರುತ್ತಾ ಕಣ್ಣೆಗರಾಕಿದನು ಸುದೀಪ್. ನಿನ್ನ ಮುಖ ಕಣೋ ಎಂದು ಸುದೀಪ್ ಮುಖವನ್ನು ಕೈಯಿಂದ ಪಕ್ಕಕ್ಕೆ ತಳ್ಳಿದನು. ಆಯ್ ವಿಜಯ್ ಎನ್ನುತ್ತಾ ದರ್ಶನ್ ಶೇಕ್ ಹ್ಯಾಂಡ್ ಕೊಟ್ಟರೆ ಆಯ್ ಎಂದು ಬಲವಂತವಾಗಿ ನಕ್ಕನು ವಿಜಯ್. ಸುದೀಪ್ನನ್ನು ಮಾತನಾಡಿಸಿ ಕಲ್ಯಾಣ್ರವರ ಹತ್ತಿರಕ್ಕೆ ಹೋದ ದರ್ಶನ್ ಕಡೆ ಕೆಲವು ಕ್ಷಣಗಳ ಕಾಲ ನೇರವಾಗಿ ನೋಡಿ ನೋಟ ತಿರುಗಿಸಿಕೊಂಡನು ವಿಜಯ್. ಸ್ವಲ್ಪ ಸಮಯಕ್ಕೆ ದಿವ್ಯಾ ವಿಕ್ರಮ್, ಕಿರಣ್ ಮಹಿಮಾರವರು ಬಂದರೆ ಎಲ್ಲರೂ ಒಂದತ್ರ ಸೇರಿ ಹರಟೆ ಹೊಡೆಯುತ್ತಿದ್ದಾರೆ. ಇದ್ದಕ್ಕಿದ್ದಂತೆ ಡ್ರಮ್ಸ್ ಜೊತೆ ಫಾಸ್ಟ್ ಬೀಟ್ ಮ್ಯೂಸಿಕ್ ಪ್ಲೇ ಆಗುತ್ತಾ ಆಕಾಶದಲ್ಲಿ ಫೈರ್ ಕ್ರಾಕರ್ಸ್ ಹತ್ತಿ ಉರಿಯುತ್ತಿದ್ದರೆ ಬಂದ ಗೆಸ್ಟುಗಳೆಲ್ಲರೂ ಎಕ್ಸೈಟಿಂಗ್ ಆಗಿ ಎಂಟ್ರೆನ್ಸ್ ಕಡೆ ನೋಡಿದರು. ಪರ್ಪಲ್ ಕಲರ್ ಸೂಟ್ನಲ್ಲಿ ಹ್ಯಾಂಡ್ಸಮ್ ಆಗಿ ಕಾಣುತ್ತಿರುವ Mahesh, purple colour beautiful designer ಲೆಹಂಗಾದಲ್ಲಿ ಸುಂದರವಾಗಿ ಕಾಣುತ್ತಿರುವ ರಮ್ಯಾ ಒಬ್ಬರ ಕೈ ಒಬ್ಬರು ಹಿಡಿದುಕೊಂಡು ಜೋಡಿಯಾಗಿ ಎಂಟ್ರಿ ಕೊಟ್ಟರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.